ಸುಪ್ರೀಂ ಕೋರ್ಟ್ ತೀರ್ಪಿನನ್ವಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ನಿವೃತ್ತಿ ಉಪಧನ ಜಾರಿಗೊಳಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ವತಿಯಿಂದ ನಗರದ ಗಾಂಧಿ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ ರಾಜ್ಯ ಅಧ್ಯಕ್ಷರಾದ ಅಮ್ಜದ್ ಅವರು ಮಾತನಾಡಿ, ನಿವೃತ್ತಿ ಹೊಂದಿದ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರಿಗೆ ಉಪಧನ ಪರಿಹಾರ ಒದಗಿಸಬೇಕು ಎಂದು ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ. ಈ ಆದೇಶದನ್ವಯ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸರ್ಕಾರ ಪ್ರಸಕ್ತ ಹಣಕಾಸು ವರ್ಷದಿಂದಲೇ ನಿವೃತ್ತಿ ಹೊಂದಿದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಉಪಧನ ಪರಿಹಾರ ಒದಗಿಸಿ ಎಂದು ಸೂಚನೆ ಸಹ ಹೊರಡಿಸಿತ್ತು. ಆದರೆ ಈ ಕುರಿತು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಶೀಘ್ರವೇ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರಿಗೆ ನಿವೃತ್ತ ಉಪಧನ ಪರಿಹಾರ ಒದಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಏನು ಅವರ ಔಷಧಿ ಮಾತ್ರೆಗಳಿಗೆ ಇವತ್ತು ಕನಿಷ್ಠ ಇನ್ನೂರು ಮುನ್ನೂರು ರೂಪಾಯಿ ಇವತ್ತು ಖರ್ಚು ಮಾಡಬೇಕಾಗಿರ್ತಕ್ಕಂಥ ಸ್ಥಿತಿ ಇದೆ. ಇನ್ನು ಬಹುತೇಕ ನಿವೃತ್ತರಾಗಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ಪರಿಸ್ಥಿತಿ ಮಕ್ಕಳು ನೋಡ್ಕೊಳ್ತಾ ಇಲ್ಲ, ಅವರಿಗೆ ಒಂದೊತ್ತು ಊಟಕ್ಕೂ ಕೂಡ ಪರದಾಡ್ತಕ್ಕಂಥ ದಯನೀಯ ಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಆದ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು ಯಾರೆಲ್ಲ ಅಂಗನವಾಡಿ ಉದ್ಯೋಗಕ್ಕೆ ಸೇರಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಿಂದ ನಿವೃತ್ತರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಇವತ್ತು ಗ್ರಾಚ್ಯುಟಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿ ನಾವು ಇಡೀ ಎಲ್ಲಾ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಸರ್ಕಾರಕ್ಕೆ ಹಿಂದಿನ ಬಜೆಟ್ ಅಧಿವೇಶನದಲ್ಲೇ ಒತ್ತಾಯ ಮಾಡಿದ್ವಿ, ಎಲ್ರಿಗೂ ಮಾಡ್ತೀವಿ ಅಂದ್ರು. ಆದ್ರೆ ಸರ್ಕಾರ ಇವತ್ತು ಕೇವಲ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಿವೃತ್ತರಾದವರು ಮಾತ್ರ ಈಗಾಗಲೇ ಗ್ರಾಚ್ಯುಟಿ ಕಾಯ್ದೆನ ಜಾರಿ ಮಾಡಿಬಿಟ್ಟಿದ್ದಾರೆ. ಆದ್ರೆ ಹಿಂದವರಿಗೆ ಆಗ್ಲಿಲ್ಲ. ಅದಕ್ಕೆ ನಾವು ಒತ್ತಾಯ ಮಾಡ್ತೇವೆ, ಈ ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಂದಾಜಿನ ಪ್ರಕಾರನೇ ಇಪ್ಪತ್ತೆರಡು ಸಾವಿರ ಬಹಳ ವಯಸ್ಸಾಗಿರ್ತಕ್ಕಂಥ ವಯೋವೃದ್ಧ ನಿವೃತ್ತರು ಇವತ್ತು ಬಹಳ ದಯನೀಯ ಸ್ಥಿತಿಯಲ್ಲಿ ಬದುಕ್ತಿದ್ದಾರೆ. ಅಂತವರಿಗೆ ಕನಿಷ್ಠ ಒಂದು ಇನ್ನೂರು ಕೋಟಿ ರೂಪಾಯಿ ಬೇಕಾಗ್ತದೆ ಒಂದೇ ಸಲ ಕೊಡ್ತಕ್ಕಂಥ ದುಡ್ಡಿದು, ಏನ್ ಪ್ರತಿ ವರ್ಷ ಕೊಡ್ತಕ್ಕಂಥದ್ದಲ್ಲ. ಇವತ್ತು ಗ್ರಾಚ್ಯುಟಿ ಕಾಯ್ದೆನು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಗ್ರಾಚ್ಯುಟಿ ಕಾಯ್ದೆಯಲ್ಲಿ ಮಿತಿ ಹಾಕೊಂಡು ಮಾಡೋದಲ್ಲ. ಗ್ರಾಚ್ಯುಟಿ ಕಾಯ್ದೆ ಜಾರಿಯಾಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ. ಈ ಒಂದು ಇಲಾಖೆಯ ಯೋಜನೆ ಜಾರಿಯಾಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ. ಸೊ ಹಾಗಾಗಿ ಆ ಏನ್ ಎಪ್ಪತ್ತೈದರಲ್ಲಿ ನೇಮಕ ಆಗಿದ್ದಾರೆ ಅವರು ಎಲ್ರಿಗೂ ಕೂಡ ಇವತ್ತು ಗ್ರಾಚ್ಯುಟಿ ಪಡೀಲಿಕ್ಕೆ ಅರ್ಹರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸಹ ತೀರ್ಮಾನ ಮಾಡಿದೆ. ಸೊ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನ ಯಥಾವತ್ತಾಗಿ ಜಾರಿ ಮಾಡದಲೆ ಸುಪ್ರೀಂ ಕೋರ್ಟಿನ ನಿರ್ದೇಶನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ತೀರ್ಮಾನ ಜಾರಿಯಾಗಿದೆ. ಅದಕ್ಕಾಗಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಏನು ವಯೋವೃದ್ಧರು ಪರಿತಪಿಸ್ತಿದ್ದಾರೆ, ಅವರ ಬದುಕಿಗೆ, ಅವರ ಏನು ಇಳಿ ವಯಸ್ಸಿನ ಬದುಕಿಗೆ ಸಾಂತ್ವನ ತುಂಬತಕ್ಕಂಥ ದಿಕ್ಕಿನಲ್ಲಿ ಒಂದು ಗ್ರಾಚ್ಯುಟಿ ಸೌಲಭ್ಯವನ್ನ ಬಿಡುಗಡೆ ಮಾಡುವ ಮುಖಾಂತರ ಅವರ ನೆಮ್ಮದಿಯ ಬದುಕಿಗೆ ತಾವು ನಾಂದಿ ಹಾಡಬೇಕು ಅಂತ ಕೇಳಿ ಒತ್ತಾಯ ಮಾಡಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಎಲ್ಲಾ ಸಂದರ್ಭದಲ್ಲೂ ನಾವು ಹೋರಾಟ ಮಾಡಿ, ಉಪವಾಸ ಕೂತು, ಚಳುವಳಿ ಮಾಡಿ, ಒಂದು ಕಾಲು ರೈಲಲ್ಲಿ ಒಂದು ಕಾಲು ಜೈಲಲ್ಲಿ ಅಂತ ಹೇಳಿ ಏನು ಆ ಸ್ಲೋಗನ್ ಅಡಿಯಲ್ಲಿ ಚಳುವಳಿ ಮಾಡ್ಕೊಂಡೆ ನಮ್ಮ ಪ್ರತಿ ಹಂತದಲ್ಲೂ ಮೊದಲು anganavadi ಕಾರ್ಯಕರ್ತೆಯರಿಗೆ ನೂರ ಇಪ್ಪತ್ತೈದು ಎಸ್ ಪಾಸ್ ಆದ ಎಸ್ ಎಲ್ ಸಿ ಫೇಲ್ ಆದವರಿಗೆ, ಪಾಸ್ ಆದವರಿಗೆ ನೂರ ಎಪ್ಪತ್ತೈದು ರೂಪಾಯಿ ಅವರು ಆನರೇಮ್ ಕೊಡ್ತಾ ಇದ್ರು. ಆಮೇಲೆ ಕಾರ್ಯಕ ಇವರು ಸಹಾಯಕಿಯರಿಗೆ ತೊಂಬತ್ತು ರೂಪಾಯಿ ಕೊಡ್ತಾ ಇದ್ರು. ಅವತ್ತಿನಿಂದ ಇವತ್ತಿನವರೆಗೂ ಪ್ರತಿ ಹಂತದಲ್ಲಿ ಹೋರಾಟ ಮಾಡಿ ನಮ್ಮ ಬೇಡಿಕೆಯನ್ನ ಈಡೇರಿಸ್ಕೊಳ್ಬೇಕಂತ ದಹನೀಯ ಸ್ಥಿತಿಗೆ ಆ, ಬರ್ಬೇಕಾದ ಪರಿಸ್ಥಿತಿ ಬಂದಿದೆ. ನಮ್ದೇ ದೇಶ, ನಮ್ದೇ ಆ, ಸರ್ಕಾರ, ನಮ್ಮವರೇ ಜನ. ಆದ್ರೆ ಜನ ನಾವು ಕೇಳ್ದಲ್ಲ ಏನನ್ನು ಕೊಟ್ಟಿಲ್ಲ ಅನ್ನೋದು ನಮಗೆ ಬಹಳ ದುಃಖ ತರುವಂತ ವಿಚಾರ. ಹಾಗಾಗಿ ಇವತ್ತು ಏನು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಿದ್ರೆ, ಈ ಬೇಡಿಕೆ ಇಲ್ಲಿಗೆ ನಾವು ಮ- ನಮ್ಮ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಕೂಡಲೇ ಇದನ್ನ ಗಮನ ಹರಿಸ್ತಲೇ ಇದ್ರೆ ಹಂತ ಹಂತವಾಗಿ ಚಳುವಳಿ ಮುಖಾಂತರ, ನ್ಯಾಯಾಲಯದ ಮುಖಾಂತರ ನ್ಯಾಯ ಪಡೆಯೋದಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ ಅನ್ನೋದು ನಮ್ಮ ಒತ್ತಾಯ.
ಪ್ರತಿಭಟನೆಯಲ್ಲಿ ಪುಷ್ಪಾ ಬಸವರಾಜು, ಶೈಲಾ ಬಸವರಾಜು, ಪಾರ್ವತಮ್ಮ, ಶೈಲಾ, ವಿಜಯ್ ಕುಮಾರಿ, ಸವಿತಾ, ಅನಿತಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.